ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡ್ದಲೆ. ಲಾಸ್ಟ್ ಟೈಮ್ ಮಾಡಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ ಅರ್ಜಿ ಸಲ್ಲಿಸಲಿದ್ದಂತಹ ಒಂದು ವಿಡಿಯೋ ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ತುಂಬ ಜನ ನನಗೆ ಕ್ವಶನ್ಸನ್ನು ಕೇಳಿದ್ದೀರಾ, ಗುಡ್ ರೆಸ್ಪಾನ್ಸ್ ಬಂದಿದೆ. ನಾನು ಈ ವಿಡಿಯೋದಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಒಂದು ಅವಶ್ಯಕವಾಗಿ ಬೇಕಾದಂತಹ ಈ ಸುತ್ತು ದಾಖಲೆಗಳು ಯಾವುವು ಅಂತ ಹೇಳ್ತಾ ಹೋಗ್ತೀನಿ. ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ವರ್ಷದಿಂದ ಒಂದು ಕೆಲವೊಂದು ಕಡ್ಡಾಯವಾದಂತಹ ದಾಖಲಾತಿಗಳನ್ನು ಸಲ್ಲಿಸಲೇಬೇಕು. ಅದರಲ್ಲಿ ಮೇಯ್ನು ಕಂದಾಯ ರೆಸಿಪ್ಟು. ಈ ಲಾಸ್ಟ್ ಇಯರ್ದು ನಾವು ಕಂದಾಯ ರಸೀದಿಯನ್ನು ಕ್ಲಿಯರ್ ಮಾಡಿ ಅದನ್ನು ಕೊಡಬೇಕು. ನಂತರ ಒಂದು ಸ್ವತ್ತಿನ ಭಾವಚಿತ್ರ, ನಿಮ್ಮ ಒಂದು ಮನೆಯ ಓನರ್ ಜೊತೆ ಅಂದರೆ ಮಾಲೀಕರ ಜೊತೆ ನೀವು ಸ್ವತ್ತಿನ ಭಾವಚಿತ್ರವನ್ನು ತೆಗೆದುಕೊಡ್ಬೇಕಾಗುತ್ತೆ. ಹಾಗೆ ಮಾಲೀಕರ ಭಾವಚಿತ್ರ ಒಂದು ಚಿಕ್ಕದೊಂದು ಪಾಸ್ಪೋರ್ಟು ಸಹ ಬೇಕು. ನಂತರ ಈ ಒಂದು ಸ್ವತ್ತಿನ ಭಾವಚಿತ್ರವನ್ನು ಮಾಲೀಕರೊಂದಿಗೆ ಓನರ್ ಕೂಡ ನಿಲ್ಲಿಸಿ ಫೋಟೋವನ್ನು ತೆಗೆಸ್ಕೊಳ್ಬೇಕಾಗುತ್ತೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ದಾಖಲಾತಿ ಅಂತ ಹೇಳಿದರೆ ಒಂದು ಮತದಾರರ ಗುರುತಿನ ಚೀಟಿ ಅಥವಾ ರೇಷನ್ ಕಾರ್ಡ್. ಈ ಸಲ ಆಧಾರ್ ಕಾರ್ಡನ್ನು ತೆಗೆದಿದ್ದಾರೆ, ಆಧಾರ್ ಕಾರ್ಡನ್ನು ಆಪ್ಷನ್ಸಿಂದ ತೆಗೆಯಲಾಗಿದೆ. ಒಂದು ಸರ್ಕಾರ ಗುರುತಿಸ್ತಕ್ಕಂಥ ಇನ್ನಿತರೆ ಪಾನ್ ಕಾರ್ಡ್ ಅಥವಾ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅಥವಾ ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಒಂದು ಐಡೆಂಟಿಫಿಕೇಷನ್ಗೆ ಕೊಡಬೇಕಾಗುತ್ತೆ, ವಿಳಾಸ ಒಂದು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ. ನಂತರ ಇ ಸಿ ಅಂದರೆ ಸ್ವತ್ತಿನ ಋಣಭಾರ ಪ್ರಮಾಣ ಪತ್ರ. ಈ ಇ ಸಿಯನ್ನು ಯಾಕೆ ಕಡ್ಡಾಯಗೊಳಿಸಿದ್ದಾರೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಹೇಳ್ತಾ ಹೋಗ್ತೀನಿ, ಸ್ವಲ್ಪ ವಿಷಯನ ಎಕ್ಸ್ಪ್ಲೈನ್ ಮಾಡ್ತೀನಿ. ನಂತರ ಇದು ಒಂದು ಕಡ್ಡಾಯ. ನಂತರ ಒಂದು ಮನೆ ಆಗಿದ್ದರೆ ವಿದ್ಯುತ್ ಬಿಲ್, ಕರೆಂಟ್ ಬಿಲ್ ಮನೆದು ಲಾಸ್ಟ್ ಇಯರ್ದು ಅಥವಾ ರೀಸೆಂಟಾಗಿ ಅದರಲ್ಲಿ ಒಂದು ಆರ್ ಆರ್ ನಂಬರ್ ಮತ್ತು ಕಸ್ಟಮರ್ I D ಕ್ಲಿಯರಾಗಿ ಕಾಣೋಂತಹ ಒಂದು ಕರೆಂಟ್ ಬಿಲ್ಲನ್ನು ನೀವು ಕೊಡಬೇಕಾಗುತ್ತೆ. ಮತ್ತು ಇನ್ನಿತರ ದಾಖಲೆಗಳು, ನೀವು ಯಾವ ಪರ್ಪಸ್ಸಿಗೆ ಈ ಸ್ವತ್ತನ್ನು ಮಾಡಲಿಕ್ಕೆ ಕೊಡ್ತೀರಾ ಅಂದರೆ ಇದರಲ್ಲಿ ಕ್ರಯಪತ್ರ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ಅಥವಾ ಬಿಫೋರ್ ನೀವು licence two thousand twelve licence ತಗೊಂಡಿದ್ರೆ ಅವು ಕೂಡ ಒಂದು ದಾಖಲಾತಿಗಳು ಈ ಈ ಸ್ವತ್ತಿಗೆ ಕಡ್ಡಾಯ ಆಗ್ತವೆ. ನೀವು ಗ್ರಾಮ ಠಾಣದೊಳಗಾದರೆ ಇಷ್ಟು ದಾಖಲಾತಿಗಳು ಕಡ್ಡಾಯ. ಈ ಸಲ ಒಂದು last year Aadhaar card compulsory ಇತ್ತು, ಈಗ ಆಧಾರ್ ಕಾರ್ಡ್ ಬದಲಾಗಿ ರೇಷನ್ ಕಾರ್ಡ್ ಮತ್ತು ಮತದಾರ ಗುರುತಿನ ಚೀಟಿ ಇಷ್ಟು ಇಂಪಾರ್ಟೆಂಟನ್ನು ಅವರು ಅಪ್ಡೇಟ್ ಮಾಡಿದ್ದಾರೆ. ಇನ್ನೊಂದು ಸಲ ಹೇಳ್ತಾ ಹೋಗ್ತೀನಿ ನೋಡಿರಿ. ಇವಿಷ್ಟು ಮೇಯ್ನ್ ದಾಖಲಾತಿಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಕಂದಾಯ ರಶೀದಿ, ಒಂದು ಸ್ವತ್ತಿನ ಭಾವಚಿತ್ರ, ಮಾಲೀಕರ ಭಾವಚಿತ್ರ ಮತ್ತು ರೇಷನ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿ, ಇ ಸಿ ಅಥವಾ ಸ್ವತ್ತಿನ ಋಣಭಾರ ಪ್ರಮಾಣ ಪತ್ರ, ವಿದ್ಯುತ್ ಬಿಲ್ ಮತ್ತು ಇತರ ದಾಖಲಾ ದಾಖಲೆಗಳು. ಅಂದರೆ ಇಷ್ಟು ಯಾವುದಾದ್ರೂ ಪತ್ರ ನಿಮಗೆ ಸಂಬಂಧಪಟ್ಟಂಥ ಪತ್ರನ ಕೊಟ್ಟರೆ ನಡೆಯುತ್ತೆ.